ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಜಲ್ದಿ ಎದ್ದಿನಪ್ಪ, ಯಾಕಂದ್ರೆ ಬಕ್ಕುಳ್ ಬಟ್ಟೆ ಒಗೆವಿದ್ದು. ಅದಕ್ಕೆ ನಮ್ಮ ಮಮ್ಮಿ ಅಲ್ಲೆಷ್ಟಿಗೆ ಎದ್ದಿಳು, ನೀರು ಭೀ ತುಂಬಿಳು, ಅರ್ಧ ಬಟ್ಟೆ ಭೀ ಒಗೆದಿಳು. ಮತ್ತು ನಾ ಆಯ್ತು ಮಮ್ಮಿ ಅಂದ. ಮತ್ತು ನಮ್ಮ ಮಮ್ಮಿ ಬಟ್ಟೆ ಒಣಕ್ಕೆ ಹೋಗಂದಳು. ಬಟ್ಟೆ ಒಣಗ್ಲಕ್ಕೆ ಬಂದಿದ್ದ, ಅರ್ಧ ಬಟ್ಟೆ ಒಣಗಿದ್ಲು. ಆದ್ರೆ ಮತ್ತು ನಾ ಎಸ್ ಬಟ್ಟೆ ಒಣಗ್ದ. ನೋಡಿ ಫ್ರೆಂಡ್ಸ್, is ಬಟ್ಟೆ ಅವ ನಮ್ಮ ಮನ್ಯಾಗ ತುಂಬ ಹೋಗ್ಯಾವ ನನ್ವೇ ಬಟ್ಟೆಗಳು. ಆದ್ರೆ ಭೀ ನಾ ಅಂತೀನಿ, ಯಾವ ನಮ್ಮ ಬಟ್ಟೆನೇ ಇಲ್ಲ ಅಂತೀನಿ. ಒಂದು ಪೂರ್ತಿ ಛತ್ ಈ ಸೈಡಿಂದ ಎಲ್ಲ ತುಂಬ ಹೋಗಿವು ಬಟ್ಟೆಗಳು, ಅಷ್ಟು ಬಟ್ಟೆ ಇದ್ದವು ಅಂತ ನಾವು ನಮ್ಮ ಮಮ್ಮಿ ಅಂತ ಈಸ್ ಬಟ್ಟೆ ಇಟ್ಕೊಂಡು ಬಟ್ಟೆನೇ ಇಲ್ಲ ಅಂತೆಲ್ಲ ಅಂತ ಅಂತಾಳೆ ಮಮ್ಮಿ. ಆದ್ರೆ ಭೀ ನಮ್ಮ ಮಮ್ಮಿಗೆ ಇನ್ನೂ ಬಟ್ಟೆ ಇಸ್ ಕುಡಿಯಾವ ಅಂತೀನಿ. ಈಸ್ ಬಟ್ಟೆ ಬಿಟ್ಟು ಇನ್ನೂ ತಳಗ ಭೀ ಬಟ್ಟೆ ಇದ್ದೀವಿ, ಅವು ಭೀ ತೊಗೊಂಬರ್ಲಕ್ಕಂತ ಹೋಗಿದ್ದ. ಆಮೇಲೆ ನಮ್ಮ ಅದ್ವಿಕ್ ತಳಗೆ ಹೊಲತ್ತಿದ್ದ. ಅದ್ವಿಕ್ ನಿಂದ್ರು ನಾನು ಬರ್ತೀನಿ ಅಂದ. ಜರ ನಾನು ಬರ್ತೀನಿ ಅಂದ್ರೆ ನಿಂದಿರಲಿಲ್ಲ. ಎಷ್ಟು ಸರ್ತಿ ನಿಂದ್ರು ನಿಂದ್ರು ಅಂದ್ರೆ ನಿಂದಿರಲಿಲ್ಲ. ಮತ್ತು ಅಂತೂ ಇಂತೂ ನಿಂತುನು. ಜರ ನೋಡೋ ಈ ಕಡೆ ಅಂದ್ರೆ ನೋಡೋ, ಹಾಯ್ ಮಾಡಂದ್ರೆ ಮಾಡಲಿಲ್ಲ. ಅದಾದ್ಮೇಲೆ ಮತ್ತೆ ಫ್ರೆಂಡ್ಸ್ ಬಟ್ಟೆ ತೊಗೊಂಬಂದು ಬಟ್ಟೆ ಒಣಗ್ದ. ನೋಡಿ, ಇನ್ನೂ ಇಲ್ಲಿಷ್ಟು ಬಟ್ಟೆ ಇವೆ. ನಮ್ಮ ಮನೆ ಛತ್ ದೊಡ್ಡದಾದ್ರೆ ಭೀ ಸಾಕಾಗಿಲ್ಲ, ಯಾಕಂದ್ರೆ ಅಷ್ಟೊಂದು ಬಟ್ಟೆ ಅವ ನಮ್ಮ ಮನ್ಯಾಗ. ನೋಡಿ ಫ್ರೆಂಡ್ಸ್, ಕೊಂದಿ ಎಲ್ಲ ಒಗ್ದೀವಿ, ಯಾಕಂದ್ರೆ ದಸರಿ ಅಲ್ವಾ, ದಸರಿ ಸಲುವಾಗಿ ನಮ್ಮ ಮನ್ಯಾಗೆಲ್ಲ ಸ್ವಚ್ಛ ಆಗಬೇಕು, ಇಲ್ಲಾಂದರೆ ನಡೆಯಲ್ಲ. ನಾವು ಬೇರೆ ಒಂಬತ್ತು ದಿನ ದೀಪ ಹಾಕ್ತೀವಿ. ಬಿಸಿಲು ಬೇರೆ ಇರಲಿಲ್ಲ, ಬಿಸಿಲು ಬೀಳುತ್ತೋ ಇಲ್ಲೋ ಬೀಳುತ್ತೋ ಇಲ್ಲೋ ಅಂತ ಅನ್ಲತ್ತಿದ್ದು. ಮಮ್ಮಿ ಬೀಳ್ತದೆ ಬಿಡಿ ಯಾವ, ಯಾಕೆ ತಲೆ ಕೆಡ್ಸ್ಕೊತೀನ, ಇನ್ನು ಈಗ ಹನ್ನೊಂದು ಆಗ್ಯದ, ಬಿಸಿಲು ಬೀಳ್ತದೆ ಯಾವ ಇನ್ನು ಹನ್ನೆರಡು ಹನ್ ಒಂದರ ತನಕ ಅಂದ. ಮತ್ತು ಬಕೆಟ್ ಬೇರೆ ಇಟ್ಟಿದ್ದ, ಬಕೆಟ್ ತರ್ಲಕ್ಕೆ ಹೋದ. ಬಕೆಟ್ ತೊಗೊಂಡು ಬರೋ ಟೈಮಿಗೆ ನಮ್ಮ ಮಮ್ಮಿ ಎಲ್ಲತ್ತಿಳು, ಏನು ಮಾಡ್ತಾವೆ ಬಟ್ಟೆ ಒಣಗ್ತಾವೋ ಇಲ್ಲೋ ಅಂತ. ಅದಕ್ಕೆ ನಮ್ಮ ಮಮ್ಮಿಗೆ ಅಂದನ, ಒಣಗ್ತಾವೆ ಬಿಡು ಯಾವ, ಯಾಕೆ ತಲೆ ಕೆಡ್ಸ್ಕೊತಿ ಅಂತ. ನಾವು ಬೇರೆ ಒಂಬತ್ತು ದಿನ ದೀಪ ಹಾಕ್ತೀವಿ ಫ್ರೆಂಡ್ಸ್, ನಿಮ್ಮ ಮನೇಲೂ ಹಾಕ್ತೀರಾ? ನಾವು ಭೀ ಹಾಕ್ತೀವಿ. ಮತ್ತು ಫ್ರೆಂಡ್ಸ್ ಏನಪ್ಪ ಅಂದರೆ, ಇದು ಐನ್ ದಸರಿ ಬರುತ್ತೆ ನೋಡು, ಬಟ್ಟೆ ಗಿಟ್ಟಿ ಬಾಂಡೆ ಗಿಂಡೆ ಒಗಿತೀವಿ ನೋಡು, ಅವಾಗೆ ಪುರ್ಮಸಿ ಮಳೆ ಚಾಲು ಆಗ್ತದ. ಮತ್ತು ಬಿಸಿಲು ಬೇರೆ ಬೀಳಲ್ಲ, ಯಾಕಂತ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್. ಮತ್ತು ಕೆಳಗೆ ಬಂದ ಇನ್ನೂ ಬಟ್ಟೆ ತರಬೇಕಂತ, ಅದ್ರ ಬೇರೆ ನಮ್ಗೆ ಟೈಮ್ ಬೇರೆ ಆಗ್ತಿತ್ತು, ಕೆಲ್ಸಕ್ಕೆ ಹೋಗ್ಬೇಕಂತ. ಮನೆಗೆ ಬಂದ, ಮನೆಗೆ ಬಂದು ಇವ್ಸು ಡಬ್ಬಿಗಳು ಜೋಡಿಸ್ತಾ ಎಲ್ಲ ಹಾಕಿ, ಅದಾದ್ಮೇಲೆ ಮೈ ತೊಗೋಬೇಕು. ನಾ ಬಾಂಡೆಗಳು ಭೀ ಡಬ್ಬಿಕ್ಕಿರಲಿಲ್ಲ, ಯಾಕಂದ್ರೆ ಬಾಂಡೆ ಸ್ಟ್ಯಾಂಡ್ ಇನ್ನೂ ಕುಂದ್ರಿಸಿರ್ಲಿಲ್ಲ. ನೋಡಿ ಬಟ್ಟೆ ಹೆಂಗೆ ಗಂಟು ಕಟ್ಟಿಕ್ಕೀವಿ. ಅದಾದ್ಮೇಲೆ ಮೈ ತೊಗೊಂಡ, ಮೈ ತೊಗೊಂಡ್ರೆ ಬೊಕ್ಕುಳ್ ದಗ್ಗಿ ದಗ್ಗಿ ಎಲ್ಲತ್ತಿತ್ತು. ಮತ್ತು ಊಟ ಮಾಡಿದ್ರಾಯ್ತಂತ ಊಟ ಮಾಡ್ದೆ. ಅನ್ನ ಅನ್ನ ಮಾಡಿಳು ಚಂದ ಆಗಿಲ್ಲ, ಸುಮ್ಮ ಹಂಗೆ ಉಂಡ. ರೆಡಿ ಬೇರೆ ಆಗಿಲ್ಲ, ತಲೆ ಇಕ್ಕೊಂಡ. ಮತ್ತು ನಮ್ಮ ಅಕ್ಕ ಮನೆಗೆ ಬಂದ. ನಮ್ಮ ಮನೆಗೆ ಏನು ಭೀ ರೆಡಿ ಎಲ್ಲ ಸಿಗಲ್ಲಾಗ್ಯಾವಂತ. ನಮ್ಮ ಅಕ್ಕ ಬೇರೆ ಮಕ್ಕೊಂಡಳು, ಆಕಿ ಬೇರೆ ಗ್ಲುಕೋಸ್ ಹಚ್ಕೊಂಡಳು ರಾಣಿ, ಆರಾಮಿಲ್ಲ ಅಂತ. ನಾನು ರೆಡಿ ಅಲ್ತಿದ್ದೆ. ನಮ್ಮ ಅಕ್ಕ ಅಂದಳು ರೆಡಿಯಾಗಿ ಜಲ್ದಿ ಜಲ್ದಿ ಟೈಮ್ ಆಗ್ಯದ ನೋಡು ಅಂತ. ನಾ ಭೀ ರೆಡಿ ಅಲ್ಲತ್ತಿದ್ದೆ. ಒಂದು ಜರ ಟೈಮ್ ಆದ್ರೆ ಭೀ ಏನಾಯ್ತಪ್ಪ ಅಂತಿದ್ದು, ಸುಮ್ಮ ರೆಡಿ ಅಲ್ಲತ್ತಿದ್ದೆ. ಏನು ಮಾಡ್ಬೇಕಂತ ಅಂತಿಂತು ರೆಡಿ ಅದ. ನನಗೆ ಕುಂಕುಮ ಇರ್ಲಿಲ್ಲ ಅಂದ್ರೆ ನಡೆಯಲ್ಲ, ಕುಂಕುಮ ಬೇಕೇ ಬೇಕು. ನಿಮಗೆ ಭೀ ಕುಂಕುಮ ಬೇಕಾ ಫ್ರೆಂಡ್ಸ್? ನಮ್ಮ ಅಕ್ಕ ಅಲ್ಲತ್ತಿಳು ನೋಡಿ ಫ್ರೆಂಡ್ಸ್, ಈಕಿ ನಮ್ಮ ಮನೆಗೆ ಬಂದು ರೆಡಿ ಆತಾಳ ಅಂತ ಈಸಿ. ನಾ ಅಂದ ಸುಮ್ಮೀರಲ್ಲೇ, ನಾ ಎಲ್ಲರ ರೆಡಿ ಅಲ್ಲಿ ಅಂತ. ಅದಾದ್ಮೇಲೆ ರೆಡಿ ಆದ. I D card ಹಾಕ್ಕೋಬೇಕು, ವಾಚ್ ಹಾಕ್ಕೋಬೇಕು, ಮತ್ತು ಬ್ಲೂಟೂತ್ ಹಾಕ್ಕೋಬೇಕು ಅಂತ ಅಲ್ಲತ್ತಿದ. ಪಟ ಪಟ ಹಾಕೋ ಟೈಮ್ ಬೇರೆ ಆಗೈತೆ ಅಂತ ಅಲ್ಲತ್ತಿಳು ನಮ್ಮ ಅಕ್ಕ. ನಾ ವಾಚ್ ಬೇರೆ ನಾವು ತಲೆ ಖರಾಬ್, ಅದ್ರಾಗ ಬೇರೆ ಕೂಡಲಾಗ್ಯದ ಅದು ಜಲ್ದಿ ಜಲ್ದಿನೇ. ಯಾಕಂದ್ರೆ ನನ್ನ ಕೈ ಬೇರೆ ಇಷ್ಟೇ ಅವಲ್ಲ, ಅದು ಒಂಚೂರು ಹಿಂದೆ ಮಾಡಿ ಹಾಕ್ಕೋಬೇಕು ಲಾಸ್ಟಲ್ಲಿ.
ಮತ್ತು ಅದಾದ್ಮೇಲೆ ವಾಚ್ ಹಾಕೊಂಡ. ವಾಚ್ ಹಾಕೊಂಡ್ಮೇಲೆ I D card ಹಾಕೊರ್ಲತ್ತಿದ್ದ. ನಮ್ಮ ಅಕ್ಕಂದು I D card ತೋರ್ಸ್ಯಾರ ಎಲ್ಲರಿಗೆ ಹ್ಯಾಂಗದ ಅಂತ ಈಸಿ. ನಾ ಅಂದೆ ಹೆಂಗದ ಹೆಂಗಿರೋದೇ ಇರ್ತದ, ನಾನು ಫೋಟೋ ಕರ್ರಗೆ ಬಂದದ ನಾವು ಅಲ್ಲ ತೋರಿಸಲ್ಲ ಅಂದ. ಅದಾದ್ಮೇಲೆ I D card ಹಾಕೊಂಡ, ಬ್ಲೂಟೂತ್ ಭೀ ಹಾಕೊಂಡ. ಇನ್ನೇನು ಹೋಗ್ಬೇಕು ಅನ್ನೋಟ್ಟಿಗೆ ನಮ್ಮ ಅಕ್ಕ ಅಲ್ಲತ್ತಿಳು, ಏನರ ತಿನ್ಲಕ್ಕ ತುಂಬ ನೋಡಲೆ ಬರೋ ಟೈಮಿಗೆ ಅಂತ. ಇನ್ನೂ ಟೈಮ್ ಏನು ಸುದ್ದಿ, ಈಗ ರೆಡಿಯಾಗಿ ಹೊರಗೆ ಬಂದ. ಮನ್ ನೋಡಿ ಫ್ರೆಂಡ್ಸ್, ಇಷ್ಟೊಂದು ಗಲೀಜಾಗ್ಯದ ನಮ್ಮ ಮನೆ ಬಲ್ಲಿ, ನಮ್ಮ ಅಕ್ಕರ ಮನೆ ಬಲ್ಲಿ. ಇನ್ನು ನಮ್ಮ ಮನೆ ಬಲ್ಲಿ ಹೆಂಗಾಗ್ಯದ ನಿಂಗೆ ಗೊತ್ತಿಲ್ಲ ನೋಡಿ. ನಮ್ಮ ಮಮ್ಮಿ ಬೇರೆ ಬಟ್ಟೆ ಒಗಿಲತ್ತಳು. ಇನ್ನು ನಮ್ಮ ಮಮ್ಮಿಗೆ ಹೋಗಿ ಬರ್ತೀನಿ ಯಾವ ಹೋಗಿ ಬರ್ತೀನಿ ಯಾವ ಅಂತಂದ್ರು ಏನು ಏನು ಅಂತ ಕೇಳತ್ತಿಳು. ಬಿಡು ಯಾವ ನಿಂಗೆ ಕಿವಿ ಕೇಳಲ್ಲ ಏನಿಲ್ಲ, ನಾ ಹೋಗ್ತೀನಿ ಕೆಲ್ಸಕ್ಕಂದ. ಹ್ಞೂ ಲಾಸ್ಟಿಗೆ ಆಯ್ತು ಹೋಗಿ ಬಾ ಅಂತ ಅಂದಳು. ಆಯ್ತು ರೆಡಿಯಾಗಿ ಹೊರಗೆ ಬಂದ. ಬಿಸಿಲು ಬೀಳಲಾಗಿತ್ತು, ಅಂದ್ರೆ ಭೀ ಜರ ಜರ ಬಿಸಿಲಿತ್ತು, ಪರವಾಗಿಲ್ಲ. ನಡ್ಕೋತ ಬಂದ ಆಟೋ ಸ್ಟ್ಯಾಂಡ್ ಬಲ್ಲಿ ಆಟೋ ಅವ ಇಲ್ಲ ಅಂತ ನೋಡ್ದೆ. ಯಾಕಂದ್ರೆ ಆಟೋವು ಒಂದೊಂದು ಟೈಮಿಗೆ ಸಿಗ್ತಾವೆ, ಒಂದೊಂದು ಟೈಮಿಗೆ ಸಿಗಲ್ಲಪ್ಪ, ಏನು ಮಾಡ್ಬೇಕು ಗೊತ್ತಿಲ್ಲ. ನೋಡ್ದೆ ಎಲ್ಲ ಖಾಲಿ ಖಾಲಿನೇ ಇತ್ತು, ಬರೀ ಒಂದು ಭೀ ಆಟೋ ಕಾಣಿಸ್ಲಿಲ್ಲ. ಬರ್ತಾವೋ ಇಲ್ಲೋ, ಟೈಮ್ ಬೇರೆ ಆಗಿತ್ತು. ಐನ್ ನಂಗೆ ಯಾವಾಗ ಟೈಮ್ ಆಯ್ತೋ ಅವಾಗೇ ಸತಾಯಿಸ್ತಾವೆ ಆಟೋಗಳು. ಅಂತೂ ಇಂತೂ ಒಂದು ಆಟೋ ಬಂತು, ಆಟೋದಾಗ ಕೂತ. ಕುಂದ್ರ ಆದ್ಮೇಲೆ ನಮ್ಮ ಕೆಲ್ಸಕ್ಕೆ ಬ ಕೆಲ್ಸಕ್ಕೆ ಬೇರೆ ಬಂದ. ನಂಬಲ್ಲಿ ಬೇರೆ ಕೆಲ್ಸದ ಬುಕ್ ಇರಲಿಲ್ಲ, ಡಾಟಾ ಬುಕ್ಕು ತರಬೇಕಂತ ಆಫೀಸಿಗೆ ಹೋಲತ್ತ. ಅವಾಗ ನೋಡ್ಲಿ ಬಿಸಿಲು ಚರ ಚರ ಬಡಿಲತ್ತದಪ್ಪ ಬಿಸಿಲು, ಬೊಕ್ಕುಳ್ ಬೊಕ್ಕುಳ್ ಬಿಸಿಲಿತ್ತು. ನಾವು ಮಧ್ಯಾಹ್ನಕ್ಕೂ ಮಧ್ಯಾಹ್ನ ಅಂದ್ರೆ ಭೀ ಹನ್ನೆರಡು ಗಂಟೆ ಆಗಿತ್ತು ಹೋಗ್ಬೇಕಂತ ತರ್ಲಕ್ಕ. ಗೋಲ್ಡ್ ಹಬ್ಬಿಗೆ ಬಂದ, ಬಿಸಿಲಂತೂ ಬೊಕ್ಕುಳಿತ್ತು. ಒಳಗೆ ಹೋಗಿ ನೋಡಿ ಫುಲ್ ಶೆಕಿಗೆ ನೀರೆಲ್ಲ ಬರ್ಲತ್ತಿತ್ತು. ಮತ್ತು ಒಳಗೆ ಬಂದ, ಒಳಗೆ ಬೇರೆ ಎ ಸಿ ಇರ್ತಾವಲ್ಲ, ಎ ಸಿ ಇತ್ತು, ತಣ್ಣಗೆ ಬಿಡ್ತು. ಮತ್ತು ಎಕ್ಸ್ಲೇಟ್ರ್ ಏರಿ ಏರಿ ಹೋಗಬೇಕು. ನಂಗೆ ಮೊದಲು ಎಕ್ಸ್ಲೇಟ್ರ್ ಅಂದರೆ ಅಂಜಿಕೆ ಬರ್ತಿತ್ತು, ಅದ್ರ ಬಗ್ಗೆನೂ ನಂಗೆ ಏನು ಭೀ ಗೊತ್ತಿರಲಿಲ್ಲ. ಇತ್ತೀಚಿಗೆ ಅಷ್ಟೇ ಎಕ್ಸ್ಲೇಟ್ರ್ ಅಂದ್ರೆ ಏನಂತ ಗೊತ್ತಾಗ್ಯದ ನಂಗೆ, ಅದ್ರಾಗ ಹೆಂಗೆ ನಿಂದಿರ್ಬೇಕಂತ ಗೊತ್ತಾಗ್ಯದ, ಮೊದಲೆಲ್ಲ ಗೊತ್ತಿರಲಿಲ್ಲ. ಅಂತಿಂತೂ ಆ ಎಕ್ಸ್ಲೇಟ್ರ್ ಏರಿ ಬಂದ. ನಮ್ಮ ಆಫೀಸಿಗೆ ಹೋಗ್ಬೇಕಲ್ಲ ಅಂತ, ನಮ್ಮ ಆಫೀಸ್ ಒಳಗೆ ಸೋರ್ ಇರ್ತಾರೋ ಮೇಡಮ್ ಇರ್ತಾರೋ ಅಂತ ಅಂಜಿಕೆ ಹೊಂಟಿತ್ತು. ನೋಡಿ ಫ್ರೆಂಡ್ಸ್, ಲೆಫ್ಟಲ್ಲಿರೋದೇ ನಮ್ಮದು ಆಫೀಸು, ಡ್ರೀಮ್ ಹೆವೆನ್ ಅಂತ. ಒಳಗಡೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನಮ್ಮದು ಆಫೀಸು ಅಂತ. ನಾನು ಕೆಲಸ ಮಾಡ್ಲತ್ತು ಒಂದೂವರೆ ತಿಂಗಳಾಯಿತು. ಆ ತಿಂಗಳಲ್ಲಿ ಮೂರೇ ಮೂರು ಸರ್ತಿ ನಾನು ನಾನು ಆಫೀಸಿಗೆ ಹೋಗಿದ್ದೀನಿ ನೋಡಿ ಫ್ರೆಂಡ್ಸ್. ಇದೆ ಡ್ರೀಮ್ ಹೆವೆನ್ಸ್. ಇದು ಎದ್ರ ಸಲುವಾಗಪ್ಪ ಅಂದರೆ ಟೂರ್ ಆ್ಯಂಡ್ ಟ್ರಾವೆಲಿಂಗ್, ಯಾವುದೇ ಟ್ರಿಪ್ ಹೋಗ್ಬೋದು, ಎಲ್ಲಿ ಔಟ್ ಆಫ್ ಕಂಟ್ರಿ ಮತ್ತು ನಮ್ಮ ಇಂಡಿಯಾ ಒಳಗೆ ಎಲ್ಲಾದರೂ ಹೋಗ್ಬೋದು. ಆಫೀಸಲ್ಲಿ ನೋಡಿದೆ ಯಾರೂ ಇರಲಿಲ್ಲ ಒಳಗಡೆ. ಡ್ರೀಮ್ ಹೆವೆನ್ ಅಂತ ನಮ್ಮ ಆಫೀಸ್ ಹೆಸರು, ಡ್ರೀಮ್ ಹೆವೆನ್. ನಾವು ಆಫೀಸಲ್ಲಿ ನೋಡಿದೆ ಯಾರೂ ಇರಲಿಲ್ಲ, ಏನು ಮಾಡಲಿ ಅಂತ ಅನ್ಕೋತಿದ್ದೆ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಅಕ್ಕ ಬಂತು ಒಂದು ಕೆಲಸ ಮಾಡೋರು, ಟೆಲಿಕಾಲರು, ಎಷ್ಟು ಚೆನ್ನಾಗಿ ರೆಡಿ ಮಾಡವ್ರೆ ನೋಡಿ. ಒಳಗಡೆ ಎಲ್ಲ ಲೈಟ್ಸು ಅದು ಇದು. ಬುಕ್ ತಗೊಂಡ, ಸರ್ ಬಂದಿದ್ದಿಲ್ಲ, ಸೊ ಬುಕ್ ತೊಗೊಂಡ. ತೊಗೊಂಡಾದ್ಮೇಲೆ ಮತ್ತೆ ರಿಟರ್ನ್ ಬರ್ಲತ್ತಿದ್ದ ಎಕ್ಸ್ಲೇಟ್ರ್ ಇಳಿದು, ಯಾಕಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ಆಫಿ ಇಲ್ಲಿ ನೋಡಿ ಎಷ್ಟು ಮಂದಿನೇ ಇಲ್ಲ ಯಾರು ಭೀ ಗೋಲ್ಡ್ ಹಬ್ನ್ಯಾಗ. ಮತ್ತು ಗಣೇಶನ ವಿಘ್ನ ಫೋಟೋ ಹಚ್ಚಿರು, ಅವನಿಗೆ ಬಿ ಜರ ನೋಡ್ದೆ. ಮತ್ತು ನಾ ಕೆಲಸ ಎಲ್ಲಿ ಮಾಡ್ತೀನಿ ಅಲ್ಲೇ ಬಂದ ಬುಕ್ ತೊಗೊಂಡು. ಅಕ್ಕ ಬೇರೆ ಅಂತಿದ್ಲು ಎಲ್ಲಿ ಜಲ್ದಿ ಬಾ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಬುಕ್ ಕೆಲಸ ಮಾಡೋ ಇದೇ ಬುಕ್ಕಲ್ಲಿ.
ಗಿಫ್ಟ್ ಕೂಪನ್ ಅಂತ ಕೊಡ್ತೀವಿ ಎಲ್ಲರಿಗೂ ಕೂಪನ್ನು. ಮಧ್ಯಾಹ್ನ ನೋಡಿದ್ರೆ ಇಂಥ ಉರಿ ಉರಿ ಬಿಸಿಲು, ಬೊಕ್ಕುಳ್ ಬಿಸಿಲಪ್ಪ. ನಾವು ನೋಡ್ಲಕ್ಕಾಗಲ್ಲ, ಕಣ್ಣು ಕೊರಸತಿತ್ತು ಅಷ್ಟು ಬಿಸಿಲು. ಆಮೇಲೆ ಸಂಜೆಗೆ ನೋಡು ಐದು ಆರು ಆಗಿತ್ತೇನೋ, ಇಂಥ ಪರಿ ಮಳೆ, ಬಿಡಲ್ದಂಗೆ ಮಳೆ. ನಾವು ಮೈನ್ ಮನೆಗೆ ಹೋಲತ್ತೀವಿ, ರೆಡಿಯಾಗಿ ಮನೆಗೆ ಬರ್ಬೇಕಂತ ಬೊಕ್ಕುಳ್ ಮಳೆ. ಅಂತೂ ಇಂತೂ ನಮ್ಮ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ಲತ್ತೀನಿ. ಅವಾಗ ಭೀ ಮಳೆ ಆದರೂ ಪರವಾಗಿಲ್ಲ ನಡಿ ಆ ಕಡೆ ಅಂತ ಬಂದ. ಮನೆ ಬಲ್ ಬಂದ. ನಮ್ಮ ಅದ್ವಿಕ್ ಬೇರೆ ತಿಲ್ಲಕ್ ತೊಗೊಂಬ ಅಂದಿದ್ದ, ತೊಗೊಂಬಂದ. ಅದ್ವೀಕ್ ಅಂತ ಕರ್ದವ, ಓ ಚಿಕ್ಕಿ ಅಂತ ಹೊರಗೆ ಬಂದ. ನಾನೇ ಒಳಗೆ ಹೋದೆ. ನಮ್ಮ ಅಕ್ಕ ಬೇರೆ ಗ್ಲುಕೋಸ್ ಹಚ್ಚಿರೋ ಬಂದ್ ಮಾಡಲಿ ಅದು ಅಂತ ನಮ್ಮ ಅದ್ವಿಕ್ ಬೇರೆ ಗುರಾಯಿಸ್ಕೊಂಡು ನೋಡತ್ತೀನಿ. ಬರೀ ವಿಡಿಯೋನೇ ಮಾಡ್ತಿಲ್ಲ ಯವ್ವ ನೀ ಅಂತ ಈ ಸಲತ್ತೀನಿ. ಆಮೇಲೆ ಮನೆಗೆ ಬಂದು ಇವಿಷ್ಟು ಬಾಂಡೆಗಳು ಜೋಡಿಸ್ತಾ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ.